ಸೊ ನಿನ್ನೆ ತಾನೇ ಮೈಸೂರಿಂದ ಬಂದ್ವಿ. ನಾನು ಬೆಳಗ್ಗೆಯಿಂದ ವ್ಲಾಗ್ ಮಾಡೋಣ ಅಂದರೆ ಆಗೇ ಇಲ್ಲ. ಸ್ವಲ್ಪ ಎಡಿಟಿಂಗ್ ವರ್ಕ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ನಿನ್ನೆ ಬಂದಿದ್ವಲ್ಲ, ಮುಂಚೆನೇ ಮಾಡ್ಕೊಳಕ್ಕಾಗಿಲ್ಲ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಬೆಳಗ್ಗೆ ಏಯ್ಟ್ ಏಯ್ಟ್ ತರ್ಟಿ ಆಗಿ ಚೆನ್ನಾಗಿ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ತುಂಬ ಜನ ಗೊತ್ತಿರುತ್ತೆ ಆಲ್ರೆಡಿ, ಬಟ್ ಗೊತ್ತಿಲ್ಲದಿರೋರಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಏನಕ್ಕೆ ಇಷ್ಟು ಅರ್ಜೆಂಟಾಗಿ ಅಂತ ಹೇಳಿದ್ರು. ಎಲ್ಲ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಅಬ್ಬಾ, ತಲೆ ಕಟ್ತಿದೆ. ಅದ್ದಿನೂ ಬರ್ತಾವನು. ಅದಿ, show me your face, say hi.
Hi.
ಕೊಡೋಣ ಫಸ್ಟ್. ಮುಂದೆ ಮುಂದೆ ಕೂತ್ಕೊಂತೀಯ, ಹಿಂದೆ ಕೂತ್ಕೊಂತೀಯಾ?
ಮುಂದೆ, ಇದು ಮುಂದೆನಾ?
ಇದು ಟ್ರಾವೆಲ್ ಮಾಡ್ತಿರೋದು ಹಿಂದಿನ ದಿನ ತಾನೇ ಮೈಸೂರಿಂದ ಬಂದಿದ್ವಿ ಲೇಟ್ ನೈಟು. ಸೊ ಅದಕ್ಕೋಸ್ಕರ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ದೆ. ಅದ್ದಿ ನೋಡಿ ಹೇಗೆ ಮಾಡ್ತಿದ್ದಾನೆ. ಆ್ಯಂಡ್ ಆಲ್ಸೋ ನಾನು ಒಂದು ವೀಡಿಯೋ ಶೂಟ್ ಮಾಡ್ತಿರೋದ್ರಿಂದ ಆ ಫೋನ್ ಎತ್ಕೊಂಡು, ಅವ್ನ ಫೋನ್ ಅಂದರೆ ಆ ಫೋನಲ್ಲಿ ಬ್ಯಾಟ್ರಿ ಎಲ್ಲ ಏನೂ ಇಲ್ಲ. ಸೊ ಆ ಫೋನ್ ಎತ್ಕೊಂಡು ನನ್ನ ಶೂಟ್ ಮಾಡ್ತಿರೋ ಥರ ತೋರಿಸ್ತಿದ್ದಾನೆ. ಆ್ಯಂಡ್ ನಾವು ಒನ್ ಸೊ ನೆನ್ನೆ ತಾನೇ ಬಂದಿದ್ದೀವಿ, ಇವತ್ತೇ ಏನಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾವಲ್ಲಿ ಹೋಗ್ತಿದ್ದೀವಲ್ಲ ಅವ್ರನ್ನ ಮೀಟ್, ಅವರು ನೆಕ್ಸ್ಟ್ ಟೂ ವೀಕ್ಸ್ ಬ್ಯುಸಿ ಇರ್ತಾರೆ ಅಂತ ಏನೋ ಹೇಳಿದರು. ಅದಕ್ಕೋಸ್ಕರ ಏನೋ ಟೂ ವೀಕ್ಸ್ ನಮ್ಗೆ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ನೆಕ್ಸ್ಟ್ ಡೇನೇ ಹೋಗಿ ಬಂದ್ಬಿಡೋಣ ಅಂತ ಬೆಳಗ್ಗೆನೇ ಬಿಟ್ಟಿದ್ದೀವಿ. ಒಂದು ಏಯ್ಟ್ ಏಯ್ಟ್ ಥರ್ಟಿ ಆಗಿಬಿಟ್ಟಿರೋದು. ಒಂದು ಫೋರ್ ಓ ಕ್ಲಾಕ್ಗೆಲ್ಲ ಆ್ಯಕ್ಚುಲಿ ನಾವು ರೀಚ್ ಆಗಿಬಿಟ್ಟಿದ್ವಿ ಚೆನ್ನೈನ. ಆ್ಯಂಡ್ ಆಲ್ಸೋ ನಾನು ಹೋಗೋ ಪ್ಲ್ಯಾನ್ ಇರಲಿಲ್ಲ, ಬಟ್ ಸುಮಾರು ಜನ ನನ್ನ ವೀಡಿಯೋಸಲ್ಲೆಲ್ಲ ಕಮೆಂಟ್ ಮಾಡ್ತಿರ್ತೀರ ತಾರಲ್ಲಿ ತಾರಲ್ಲಿ ಅಂತ. ಸೊ ಅದ್ರ ಬಗ್ಗೆ ಒಂದು ವ್ಲಾಗ್ ಮಾಡಿದ್ರೆ ಇಂಟ್ರೆಸ್ಟ್ ಇರುತ್ತೆ ಅಂತ ಹೇಳಿ ನಾನು ಬರ್ತೀನಿ ಅಂತ ದೀಪುಗೆ ಹೇಳಿದ್ದು. ಅದ್ದಿ ಹಾಲಿಡೇಸ್ ಇದೆ, ಸಮ್ಮರ್ ಹಾಲಿಡೇಸ್, ಎಲ್ಲೂ ಹೋಗಿಲ್ಲ ಸಮ್ಮರ್ ಹಾಲಿಡೇಸಲ್ಲಿ ಅಂತ, ಹೆಂಗಿದ್ರು ಒನ್ ಡೇ ಟ್ರಾವೆಲ್ ಅಲ್ಲ, ಅದಕ್ಕೆ ಅವನ್ನ ಕರ್ಕೊಂಡು ಹೋಗ್ತಿರೋದು.
ಆಯಿತು. ಹ್ಞೂ
ಹಾಲ್ಕೋವಾ
ಅಲ್ಕೋವಾ.
ನೀನು ಟೇಸ್ಟ್ ಮಾಡಿದ್ಯಾ?
ಹ್ಞೂ, ನಾನು ಲಾಸ್ಟ್ ಟೈಮ್ ಎಲ್ಲ ತಿಂದಿದ್ದೀನಿ.
ನಂಗೆ ನಂಗೆ
ಪ್ಲಾಸ್ಟಿಕ್ ಸ್ಪೂನ್ ಏನಾರ ಇದೆಯಾ? ಕೊಟ್ಬಿಡಿ ಒಂದು ನಮ್ಮನ್ನ.
ನಂಗೂ ಬೇಕು ತಾತ.
ಹ್ಞೂ ಹ್ಞೂ ಕೊಡ್ತಾರೆ.
ಏಯ್, ಅದು ಒಂದು ಬಾಕ್ಸ್ ಹಾಕೋಣ.
ಇರೋ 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 ಕೊಡ್ತಾರೆ.
ಹ್ಮ್ ಹ್ಮ್
ಬೇಕಾ? ಈಗ ಮಮ್ಮಿ ಕೈ ಕೊಡ್ತೇನೆ ಅಲ್ಲಿ.
ಚೆನ್ನಾಗಿದೆ ಟೇಸ್ಟ್.
But fresh.
ಹ್ಮ್ ಇದನ್ನ ಸ್ವೀಟ್ ಕೂಡ ಹಾಕ್ತಾರೆ. ನನ್ನ ಸ್ವೀಟ್ಸ್ ಮಾಡೋವಾಗ ಇದನ್ನ ಕೋವನ್ ಹಾಕ್ಬಿಟ್ಟು.
ತಾರ್ಗೆ ಏನೇನು ಮಾಡಿದಾನೋ ಐಡಿಯಾ ಇಲ್ಲ ಇನ್ನ.
ಹ್ಮ್ ಅದ್ದಿ ನನ್ನ
ಜಸ್ಟ್ ಗ್ಲಿಮ್ಸಸ್ ಕಳ್ಸಿರೋದು.
ಅದ್ದಿ ನನ್ನ ಹತ್ರ ನಾನು ಹೇಳ್ದ, ನಾವು ತಾರ್ ತರಕ್ ಹೋಗ್ತಾ ಇದೀವಿ, ನಾನು ಬೇರೆ ತರ ಇರುತ್ತೆ ತಾರ್ ಅದ್ದಿ ಅಂತ ಹೇಳಿದಕ್ಕೆ ನಾನು ನೋಡಿದೀನಿ, ನಂಗೆ ಫೋಟೋ ತೋರ್ಸಿದ ಡ್ಯಾಡಿ ಅಂತ. ತೋರ್ಸಿದ್ಯಾ ಅವನಿಗೆ?
ಬರೀ ಸೀಟ್ಸ್ ಮಾತ್ರ ತೋರಿಸಿದ್ರು.
ನಂಗೆ ತೋರ್ಸಿಲ್ಲ ನೀನು.
ಅದು ಓನ್ಲಿ ಅತ್ತಿಗೆ ಮಾತ್ರ ನಾನು ತೋರಿಸಿರೋದು.
ಅವ್ನು ನಂಗೆ ಹೇಳ್ದ. ಯಾವ ಕಲರ್ ಇದೆ ಅದ್ದಿ?
ಆ ಬ್ಲೂ.
ಯಾವ ಕಲರ್ ಇದೆ?
Blue and black.
ಹೋಗಲು
Wow.
Beach.
ಇಳಿಯಕಲ್ಲ, ನಿಲ್ಲಿಸ್.
Mummy, thank you, mummy, thank you.
ಅಲ್ಲೇ.
ಬೊಂ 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 ಚಂದ.
ಏ, ಏನಿದು ಹಿಂಗಿದೆ?
Oh, meow! Meow, black color meow!
ಏ, ಇಬ್ರು ಮ್ಯಾಚ್ ಮಾಡ್ಕೊಂಡು.
Black color meow ನೋಡು. ಕುತ್ಕೊಳ್ಳೋಣ. ಇಲ್ಲ ಇಲ್ಲ, ಇದು ಚೆನ್ನಾಗಿರುತ್ತೆ.
ಬಾರೋ ಬಾರೋ.
ಇಲ್ಲಿ ಇಲ್ಲಿ ಬೀಚ್ ನೋಡ್ಕೊಂಡಿಲ್ಲ. ಇಲ್ಲಿ ಬೀಚ್ ನೋಡ್ಬಾರ್ದು, ಬಾ ಇಲ್ಲಿ ಕುತ್ಕೊಳ್ಳೋಣ, ಚೆನ್ನಾಗಿದೆ.
ಆಯ್ತಾಯ್ತು, ಓಕೆ. ಸೊ ಆ್ಯಕ್ಚುಲಿ ನಾವು ರೆಸ್ಟೋರೆಂಟ್ಗೆ ಹೋಗಿಲ್ಲ, ಮತ್ತೆ ವಾಪಸ್ ಬಂದು Moon rack Moon Rocks Moon Rockers ಅಂತಿದೆ, ಮೂನ್ ರಾಕ್ಸ್ ಅಂತಿದೆ.
Moon rocker.
ಮೂನ್ ರಾಕ್ಸ್ ಈ ರೋಡಲ್ಲಿ ಒಂದು ನಾಲ್ಕೈದು ಇದೆ, ಕನ್ಫ್ಯೂಸ್ ಆಗಿಬಿಟ್ವಿ. ಆಮೇಲೆ ಅವ್ರು ಅಂದರು ನಮ್ಮ ಅಪ್ಪ ಅದೇ ಇದು ರೆಸ್ಟೋರೆಂಟು, ಇಬ್ಬರು ಮೂರು ಜನ ಇವಾಗ ಸ್ಪ್ಲಿಟ್ ಮಾಡಿ ಹಂಗೆ ಹಿಂಗೆ ಅಂತ ಪಾಪ ಎಕ್ಸ್ಪ್ಲನೇಷನ್ ಕೊಟ್ಟರು.
ಏನು ಇಲ್ಲ,
ಆಮೇಲೆ ಬಂದ್ವಿ. ಇಲ್ಲಿ ಎ ಸಿ ಕೂಡ ಇದೆ ಮೇಲೆಗಡೆ. ನಾಲ್ಕೈದು ಇದೆ ಇಲ್ಲಿ ರೆಸ್ಟೋರೆಂಟ್ಸ್ ಮೂನ್ ಇದೇ ಸೇಮ್ ಹೆಸರಲ್ಲಿ.
ಏನು ಇಲ್ಲ. ಹೆಂಗೆ ಹೆಂಗೆ ಹೆಂಗ?
ಅವತ್ತು ಅವತ್ತು ತೋರಿಸ್ಕೊಡ್ತಲ್ಲ ರೈಟ್ ಮಾರ್ಕ್.
ಹಾಂ, ಫಿಶ್ ರವಾ ಫ್ರೈ ಇರುತ್ತಾ? ಓ,
ಅಯ್ಯೋ, ವಾಂತಿ ಯಾರು ಹೋಗ್ತಾರೆ ಇವಾಗ?
ಹ್ಞೂ
ಏನಿದು, ಸ್ಕ್ವಿಡ್ಡಾ ಪ್ರಾನ್ಸ್?
ನಂಗೆ ಬೇಕಿದು.
ಇದು ಪ್ರಾನ್ಸ್, ಇದು squid.
Plates.
All sea food, parotta and fish curry. ಚೆನ್ನಾಗಿದೆ ಟೇಸ್ಟು? ಚೆನ್ನಾಗಿದೆ ಅಂಕಲ್?
ಸಾಕಾಗಿದೆ.
ಮಸಾಲೆ ಮಸಾಲೆ ಅಲ್ಲ ಸ್ವಲ್ಪ.
ತುಂಬ ಮಸಾಲೆ ಹಾಕಿದ್ದಾರೆ ಎಲ್ಲ.
ಎರಡು ಸಾವಿರದ ಮುನ್ನೂರು ಅನ್ಕೋ, two thousand three hundred.
ಯಪ್ಪ, Next level. ನಾನು ಒಂದು ಸಾವಿರದ ಐನೂರು ಆಗಿದೆ ಅಂದ್ಕೊಂಡೆ.
ಹ್ಞೂ, ಇಲ್ಲ ಬಾ. Triple two six plus fifty two.
So guys, after a long long time ತಾರ್ನ ನೋಡೋಕೆ ಬಂದಿದ್ದೀವಿ. But there are lot of changes in Thar. ಏನಂತ ನೋಡೋಣ ಬನ್ನಿ, ಹೆಂಗಿದೆ ಅಂತ ನಾನು ನೋಡೇ ಇಲ್ಲ ಹೆಂಗಿದೆ ಅಂತ.
ರೂಟರ್ಸ್ ನೋಡು.
ಸೊ ಕಾರಲ್ಲಿ ಸುಮಾರು ಚೇಂಜಸ್ ಇದೆ. ಇಲ್ಲೆಲ್ಲ ಬ್ಲೂ ಬ್ಲೂ ಕಲರ್ ಮಾಡಿದ್ದಾರೆ.
ಈ ಪ್ಯಾನಲ್ ನೋಡಿ, ಪ್ಯಾನಲ್, ಈ ಪ್ಯಾನಲ್ ಇದು.
ಸೊ ಎಲ್ಲ ಬ್ಲೂ ಕಲರ್ ಮಾಡಿಸ್ಬಿಟ್ಟಿದ್ದಾರೆ. ಬ್ಲೂ ಕಲರ್ ಮೇಲೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಫುಲ್ ಬ್ಲೂ ಮಾಡಿಸಿದ್ದಾರೆ. It's not like it's not like royal blue, it's like turquoise blue ಅನ್ಸುತ್ತೆ.
O, ಮೇಲೆ roof.
ಇಲ್ಲಿ ಈ ಡೀಟೇಲಿಂಗ್, ಇಲ್ಲಿ ಡಿ ವಿ ಅಂತ ಬರ್ದಿದ್ದಾರೆ, D V D V ಅಂತ ಬರ್ದಿದ್ದಾರೆ.
D V. Visor is in the office.
ಅಂತ ಮಾಡಿದ್ದಾರೆ. ಇದು ಚೇಂಜ್ ಮಾಡಿದ್ದಾರೆ ಅಲ್ಲ?
Back.
ಸುಮಾರು ಜನ ಕಾರ್ಗೆ ಏನೇನು ಮಾಡಿಫಿಕೇಷನ್ ಮಾಡಿಸಿದ್ದೀರಾ ಅನ್ನೋದನ್ನ ರೀಲ್ಸಲ್ಲೇ ನೋಡ್ಬಿಟ್ಟಿರ್ತೀರ already, because reels long back ಅಂದರೆ ನಾವು ಹೋಗಿದ್ದ ದಿನಾನೇ ಅಪ್ಲೋಡ್ ಆಗಿತ್ತು ಇನ್ಸ್ಟಾಗ್ರಾಮಲ್ಲಿ, ವೆಂಡೆಟಾ ಪ್ರಾಜೆಕ್ಟ್ ಅವರು ಹಾಕಿದ್ರು. ಸೊ ನಾವು ಇದನ್ನು ಮಾಡಿಫಿಕೇಷನ್ ಏನು ಮಾಡಿಸಿದ್ದಾರೆ, ಸೀಟ್ ಕವರ್ಸ್ ಎಲ್ಲ ಇದನ್ನೆಲ್ಲನೂ ಬಂದು ಇವರು ವೆಂಡೆಟಾ ಪ್ರಾಜೆಕ್ಟ್ ಅವ್ರ ಹತ್ರನೇ ಮಾಡಿಸಿರೋದು. ತುಂಬ ಚೆನ್ನಾಗಿ, ತುಂಬ ನೀಟ್ ವರ್ಕ್, ತುಂಬ ಚೆನ್ನಾಗಿ ಬಂದಿದೆ. ಬ್ಲೂ ಕಲರು ನನಗೆ ಗೊತ್ತಿರಲಿಲ್ಲ ಏನು ಮಾಡಿಸಿದ್ದಾರೆ ಅನ್ನೋದೇ ಡಿವ್ಯೂರ್ ಗೊತ್ತಿರಲಿಲ್ಲ. ಬ್ಲೂ ಅಂತ ಅದ್ದಿ ಹೇಳಿದ ಅಷ್ಟೇ ನಂಗೆ ಗೊತ್ತಿದ್ದು. ಈ ಶೇಡ್ ಬ್ಲೂ ಅಂತ ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಇದು ಮೇಲೆಗಡೆ roof top cover, complete detailing ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ ಒಂದು ತಿಂಗಳಾದಮೇಲೆ ತಾರ್ನ ನೋಡಿದ್ದು. ನಾನು ಆಡಿ ಇದ್ರೂ ಇವ್ರಿಗೆ ಹೇಳ್ತಿದ್ದೆ, ತಾರ್ ಫಸ್ಟು ತೊಗೊಂಬಂದ್ಬಿಡು ಮನೆಗೆ, ಎಷ್ಟು ದಿನ ಆಯಿತು ನಮ್ಮ ತಾರಲ್ಲಿ ಹೋಗಬೇಕು ಅನ್ನೋ ಥರ. ಅದು ಒಂದು ಎಮೋಷ್ನಲ್ ಅಟ್ಯಾಚ್ ಅಂತ ಅನಿಸುತ್ತೆ ಇವಾಗಲೇ ಅನಿಸ್ತಿದ್ದು. ಈ ಗಾಡಿ ನೋಡಿದಾಗಲೂ ಈ ಗಾಡಿನಲ್ಲಿ ಹೋಗ್ಬೇಕಾಗಿದ್ದ ಇದ್ದಂಥ ಖುಷಿ, ಕಾನ್ಫಿಡೆನ್ಸ್, it's another level. ತುಂಬಾ ಖುಷಿ ಆಗುತ್ತೆ. ಫಸ್ಟ್ ಕಾರ್ ಅನ್ನೋ ರೀಸನ್ಗೋ ಏನಕ್ಕೋ ಗೊತ್ತಿಲ್ಲ, ಕಾರ್ ನೋಡಿದ ತಕ್ಷಣ ಅಂತೂ ತುಂಬ ಎಮೋಷ್ನಲ್, ತುಂಬ ಖುಷಿ ಆಯಿತು ನಮಗೆ. ಮಾಡಿಫಿಕೇಷನ್ ಎಲ್ಲ ನಾನು ಮರ್ತೋಗ್ಬಿಟ್ಟೆ ಕಾರ್ ನೋಡಿದ್ದಕ್ಕೆ. ಮತ್ತು ಕಾರಲ್ಲಿ ಕುತ್ಕೊಂಡಿದ ತಕ್ಷಣ ನಮ್ಮ ನಮ್ಮ ಸೈಡ್ ಮಿರರ್ಸ್ ಇಷ್ಟು ದೊಡ್ಡದಾಗಿದೆಯಾ ಅಂತ ಅನ್ಸ್ಬಿಡ್ತು. ಅಷ್ಟೊಂದು ಮಿಸ್ ಮಾಡ್ಕೊಂಡ್ವಿ. ಇಲ್ಲದೆ ಇರೋವಾಗಲೇ ಗೊತ್ತಾಗೋದು ಅದ್ರ ವ್ಯಾಲ್ಯೂ ಅಂತಾರಲ್ಲ, ಆ ಥರ. ನಮ್ಮ ಹತ್ರ ಇರಲಿಲ್ವಲ್ಲ, ಇವಾಗ ಬಂದಿದೆಲ್ಲ ಅದು ಇನ್ ಇನ್ನೂ ಅದ್ರ ಇಂಪಾರ್ಟೆನ್ಸ್ ಜಾಸ್ತಿ ಗೊತ್ತಾಗ್ತಿದೆ ನಮ್ಗೆ ಇನ್ಫ್ಯಾಕ್ಟ್.
ಸರಿ, ಅಲ್ಲೇ ಇರು.
ಕ್ಯಾಮ್ರಾ ಏನಕ್ಕೆ ಬರ್ತಾ ಇಲ್ಲ?
ಏನೋ ಚೇಂಜ್ ಮಾಡಿದಾನೆ, ನಾನು ನೋಡ್ಕೊ.
How's the car, sir? Good. Is it cool?
Yeah yeah it's actually
Is it cooler than before? Much cooler than before, no?
So ಇಲ್ಲಿ ಬೇರೆ ಸೀಟ್ಸ್ ಎಲ್ಲ ಆ್ಯಕ್ಚುಲಿ ಮಾಡ್ತಾಯಿದ್ರು ಇಲ್ಲಿ. ಸುಮ್ಮನೆ ಹಾಗೆ ನೋಡ್ತಿದ್ದೆ ನಾನು, ಹೇಗೆ ಸ್ಟಿಚ್ ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು. ಸುಮಾರು ಸೀಟ್ ಕವರ್ಸು ಅದು ಇದೆಲ್ಲ ತಗೊಂಡು ಇಲ್ಲಿ ಇಟ್ಟಿದ್ರು. ವೆಂಡೆಟಾ ಪ್ರಾಜೆಕ್ಟ್ ಇರೋದು ಚೆನ್ನೈಯಲ್ಲಿ. ಅವ್ರ ಡೀಟೇಲ್ಸ್ ಏನಾದರೂ ಬೇಕಿದ್ದರೆ ನಾನು ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ if you are interested.
So guys, ಬೀಚಿಗೆ ಬರೋ ಯಾವುದೇ ಪ್ಲಾನ್ ಇರಲಿಲ್ಲ. ಇಲ್ಲಿ ನೋಡ್ರಿ, ಬೀಚಿಗೆ ಬಂದು ಡ್ಯಾನ್ಸ್ ಮಾಡ್ತಾವ್ರೆ ಇವರು.
Oh, coin!
ಅದಕ್ಕೆ ಬಂದಿರೋದು ಬೀಚ್ಗೆ.
Coin! Oh, coin!
points ಅಂತೆ. ಯಾವ ಬೀಚ್ ಗೊತ್ತಿಲ್ಲ. ಸೊ ವೆಂಡೆಟಾ ಪ್ರಾಜೆಕ್ಟ್ಗೆ ಹತ್ರ ಇರೋ ಬೀಚಿಗೆ ಬಂದಿದೀವಿ. ವಾವ್, ಬೀಚ್ ನೋಡ್ತಾ ಇದ್ರೆ ಇಲ್ಲೇ ಇದ್ಬಿಡೋಣ ಇನ್ನೊಂದು ಇಪ್ಪತ್ತು ದಿವಸ ಅನ್ಸ್ತದೆ.
A coin, mummy!
ಏನದು ದೀಪು? ಕಪ್ಪೆ ಚಿಪ್ಪ ತೊಳ್ಕೊಬೇಕದೆಲ್ಲ.
ಎಲ್ಲೂ ಬಿಸಾಕ್ಬೇಡ, ಸರಿನಾ?
ಸೀಶೆಲ್.
ಏ ಅದ್ದಿ, ತಾತ ಹತ್ರ ನೀರು ಬೀಳಿಸ್ಬೇಡ ಅಂತ ಬೀಳಿಸ್ಬಿಟ್ರು ಅದ್ದಿ. Thank you. ಈ ಕ್ರಾಬ್ ಎತ್ಕೊಂಬರ್ತವನ್ ಬೇಬಿ ಅವನು.
ಇಲ್ಲಿ ಇಲ್ಲಿ ಇಲ್ಲಿ.
Hey, clap! I'm happy for you. Thank you, clap. Thank you. Thank you for me. It's your clap.
ನನ್ನ ಮಗ ಇಂಗ್ಲಿಷ್ ಹೊಡಿತಾವನೆ ಹೊಡಿತಾವನೆ ಹೊಡಿತಾನೆ.
Thank you for you, I happy for you.
Thank you for ಏನಂತವನೆ?
Thank you, I am happy for you.
ಓ ದೇವ್ರೆ.
Clap! I give you something else. I give you my.
ತುಂಬಾ ಖುಷಿ ಆದ್ರೆ ನನ್ನ ಮಗ ಇಂಗ್ಲೀಷಲ್ಲಿ ಮಾತಾಡ್ಬಿಡ್ತಾನೆ, ಯಾಕಂದ್ರೆ ಅವ್ರ ಫ್ರೆಂಡ್ಸ್ ಜೊತೆ ಮಾತಾಡ್ತಾನಲ್ಲ, ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾನಲ್ಲ ದೀಪು.
ಲೇ, ಕೆಸರು ಎಲ್ಲ ಮಾಡ್ಕೊಂಡಿ ಅಪ್ಪ, ನೋಡಿ ಹೆಂಗ ಕಾರ್ ಫುಲ್ಲು ಮಣ್ಣೆ ಹೋಗಿ ಇವತ್ತು.
Yeah, clap. I live.
ಏ ಪಕೀರ, ಜೀವ ಇದೆ ಕಣೋ,
ಅಲ್ಲೋ ತಾರಲ್ಲಿ ಕಣೋ ಬರೋದವ್ರು.
Huh?
ಜೀವ ಇದೆ, ಬರ ಈ ಕಡೆ ಎಸೆಯೋ.
ತಾತ ನಿಮ್ ಡ್ಯಾಡಿ ಕೊಡು.
ಏನು ಇಲ್ಲ.
ಸತ್ತೋಗಿದೆ, ಸತ್ತೋಗಿದೆ, ಸತ್ತೋಗಿದೆ.
Yeah, clap.
ಏ, ಕೆಟ್ಟ ವಾಸನೆ ಬರುತ್ತೆ, ಎಸೆ ಸುಮ್ಮನೆ ವಾಸನೆ ಬರುತ್ತೆ ಎಸೆಯಲ್ಲಿ.
I leave you.
ಬಿಡ, ಅದನ್ನ ಯಾಕೆ ಹಿಡ್ಕೊಂತೀಯ ಕೈಯಲ್ಲಿ?
Clap, clap.
ನಿನ್ ಫೋನ್ ಹಿಂಗೆ ಇದೆ, ಹುಷಾರು.
I'm happy for you. Thank you, Miss Cab. I.
ವಾಸನೆ ವಾಸನೆ.
ಅವ್ನು ಹೇಳ್ತಿರೋದು thank you crab, ನೀನ್ ನನಗೆ ಸಿಕ್ಕಿದ್ದಕ್ಕೆ ನಂಗೆ ಖುಷಿ ಆಯ್ತು ಅಂತ ಇಂಗ್ಲೀಷಲ್ಲಿ ಹೇಳ್ತಿದ್ದಾನೆ.
Not here. I found. I found.
ದೇವ್ರಣೆಗೂ ಹೇಳ್ತೀನಿ, ಡಿ ವಿ ಆಗ್ಲಿ ನಾನಾಗ್ಲಿ ಮನೇಲಿ ಇಂಗ್ಲೀಷ್ ಮಾತಾಡಲ್ಲ. ಇವನು ಫ್ರೆಂಡ್ಸ್ ಜೊತೆ ಮಾತಾಡಿ ಮಾತಾಡಿ ಇಷ್ಟೊಂದು ಕಲ್ತ್ಕೊಂಡಿರೋದಲ್ಲ ದೀಪು. ನಾವಿಲ್ಲಿ ರೋಡಲ್ಲಿ ನಿಂತಿದೀವಿ. ಪಾ ದೇವ್ರೆ, ಅವ್ರು ಹೋಗ್ತಾನೆ ಇಲ್ಲ ಮುಂದೆ ಅಲ್ಲ ದೀಪು. ರೋಡಿಗೆ ನುಗ್ಸಕ್ಕೆ ಪಾಪ ಭಯ ಪಡ್ತಾವ್ರ. ಆಲ್ಮೋಸ್ಟ್ ಒಂದ್ ಫಿಫ್ಟೀನ್ ಮಿನಿಟ್ಸ್ ಆಯ್ತು ಅನ್ಸುತ್ತೆ ನಿಂತ್ಕೊಂಡು. ಇವಾಗ ದೀಪುನೇ ಇಲ್ಲೇ ನಿಂತಿದ್ದಾನೆ, ಅದರಿಂದ ಪಾಪ ಅಲ್ಲಿಂದ ಇಲ್ಲಿವರೆಗೂ ಜಾಮ, ಹಿಂದೆಗಡೆ ಎಲ್ಲ ನಮ್ಮಿಂದ.
ಅವ್ನು ಇಲ್ಲೇ ನಿಂತಿರ್ತಾನೆ ಇವತ್ತೆಲ್ಲ, ಎಲ್ಲೂ ಹೋಗಲ್ಲ ಅವನು.
ಏಯ್ ಅದ್ದಿ, ಇವ್ನ್ ನೋಡಿ ಇವ್ನ್ ನೋಡಿ ಇವ್ನ್ ನೋಡಿ. ಅವ್ರು ಹೋಗ್ತಾ ಇಲ್ಲ, ನಾವು ಹೋಗಕ್ ಆಗ್ತಾ ಇಲ್ಲ.
ಸೊ ವೀಕ್ಷಕರೇ, ಬಂದಿದ್ದ ಕೆಲಸ ಎಲ್ಲ ಮುಗೀತು, ವಾಪಸ್ ಮನೆಗೆ ಹೋಗ್ತಿದ್ದೀವಿ. ತುಂಬಾ ಲೇಟ್ ಆಯಿತು ಮನೆಗೆ ಹೋಗೋದು, because it was a long day. ಬೀಚಲ್ಲಿ ಇವರೆಲ್ಲ ಆಡಿ ಅದ್ದಿ ಅವನ್ನೆಲ್ಲ ರೆಡಿ ಮಾಡಿಕೊಂಡು ಮತ್ತೆ ನಾವು ಹೊರಡೋಕ್ಕೆ ಸ್ವಲ್ಪ ಲೇಟೇ ಆಗೋಯಿತು. ಆ್ಯಂಡ್ ಎರಡೆರಡು ಕಾರಲ್ಲಲ್ಲ, ಸೊ ನಾವು ಸಿಂಕಲ್ಲಿ ಹೋಗಬೇಕಿತ್ತು. ಆ್ಯಂಡ್ ಇಲ್ಲೇನೋ ಸ್ವಲ್ಪ ಟ್ರಾಫಿಕ್ ಆಗಿದ್ರ ಬಗ್ಗೆ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೆ. ಇದಾದಮೇಲೆ ನಾನು ಏನೂ ಕ್ಯಾಪ್ಚರ್ ಮಾಡಿರಲಿಲ್ಲ, ಸ್ವಲ್ಪ ನೈಟ್ ಅಲ್ವಾ, ಏನೂ ನೀಟಾಗಿ ಕಾಣಿಸೋದು ಇಲ್ಲ. ಆ್ಯಂಡ್ ಆಲ್ಸೋ ನಿಮಗೆ ನಮ್ಮ Thar modification, I mean Thar seats ಎಲ್ಲ ಹೇಗೆ ಅನಿಸ್ತು, ಹೊಸ್ದಾಗಿರೋದು ಕೆಲವು ಜನಕ್ಕೆ ಇಷ್ಟ ಆಗುತ್ತೆ, ಕೆಲವು ಜನಕ್ಕೆ ಇಷ್ಟ ಆಗಲ್ಲ. It's okay. And comment ಮಾಡಿ ತಿಳಿಸಿ ಹೇಗನ್ನಿಸ್ತು ನಿಮಗೆ ಅಂತ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. Take care, tata, bye bye.